ಸ್ನೇಹಿತರುಗಳಿಗೆ ಸ್ವಾಗತ ಕೋರ್ತಾ, ಸತ್ಯಶೋಧಕ ಸಂಘ ಕರ್ನಾಟಕ ಇಳಕಲ್ ಘಟಕದ ವತಿಯಿಂದ ಇದೇ ರವಿವಾರ ಇಪ್ಪತ್ತೆರಡನೇ ತಾರೀಕಿಗೆ ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಾಕತ್ತೀವಿ. ಶಾಹು ಅಂಬೇಡ್ಕರ್ ಪರ್ವ ಅದರ ಅಂಗವಾಗಿ ಮೀಸಲಾತಿಯ ಜನಕ ಛತ್ರಪತಿ ಶಾಹು ಮಹಾರಾಜ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಮೀಸಲಾತಿಯ ವಾಸ್ತವಿಕ ಸವಾಲುಗಳು ಮತ್ತು ಪರಿಹಾರಗಳು ಅಂತಕ್ಕಂತಹ ಒಂದು ವಿಚಾರ ಸಂಕಿರಣವನ್ನು ಇಳಕಲ್ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ರವಿವಾರ ದಿವಸ ಹನ್ನೊಂದು ಗಂಟೆಗೆ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಚಿತ್ರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠದ ಪೀಠಾಧೀಶರಾಗಿರ್ತಕ್ಕಂಥ ಗುರುಮಹಾಂತ ಸ್ವಾಮೀಜಿಗಳು ವಹಿಸ್ಕೊಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೀಸಲಾತಿಯ ವಾಸ್ತವಿಕ ಸವಾಲುಗಳು ಪರಿಹಾರಗಳು ಅಂತಕ್ಕಂಥ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಕೂಡ ಇರ್ತದೆ. ಇದರ ಅಧ್ಯಕ್ಷತೆಯನ್ನು ಶರಣಪ್ಪ ಅಮ್ದಿಹಾಳ್ರವರು ವಹಿಸ್ಕೊಳ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಉಸ್ಮಾನ್ ಗನಿ ಹುಮ್ನಾಬಾದ್, ಶಾಂತಕುಮಾರ್ ಸುರ್ಪಾರ್, ವೆಂಕಟೇಶ್ ಸಾಕಾ, ಅಬ್ದುಲ್ ರಜಾಕ್ ತಟಗಾರ್, ಅರುಣ್ ಬಿಜ್ಜಲ್, ವಿಜಯ್ ಗದ್ದನಕೇರಿ, ಸುರೇಶ್ ಜಂಗ್ಲಿ ಮತ್ತು ಭಾಳಷ್ಟು ಜನ ವಿಶೇಷ ಆಹ್ವಾನಿತರಾಗಿ ಈ ಕಾರ್ಯಕ್ರಮದೊಳಗೆ ಭಾಗವಹಿಸಕತ್ತಾರ. ಸೊ ನಿಮ್ಮ ಮೂಲಕ ನಾನು ಇಳಕಲ್ ತಾಲೂಕಿನ ಮತ್ತು ಹುನಗುಂದ ತಾಲೂಕಿನ ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು, ವಿದ್ಯಾರ್ಥಿಗಳು, ನೌಕರ ಬಂಧುಗಳಿಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಇದು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ. ಇದರೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ತಮ್ಮ ಮೂಲಕ ನನ್ನ ಮನವಿ. ಸ್ನೇಹಿತರೆ, ಇದು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದು ಮೂರನೇ ಕಾರ್ಯಕ್ರಮ. ನಾವು ಜುಲೈ ತಿಂಗಳದೊಳಗೆ ಶಾಹು ಮಹಾರಾಜರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಭಾಳ ಈ ದೇಶದಲ್ಲಿ ಈಗಲೂ ಕೂಡ ಪ್ರತಿದಿನ ಚರ್ಚೆಯಲ್ಲಿರ್ತಕ್ಕಂಥದ್ದು ಮೀಸಲಾತಿ, ನೌಕರಿ ಮೀಸಲಾತಿ. ನೌಕರಿ ಮೀಸಲಾತಿ ಬಗ್ಗೆ ವಿಶೇಷವಾಗಿ S C, S T, O B C ಏನು ಇವತ್ತು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ತೊಗೊಳಕತ್ತಾರಲ್ಲ, ಈ ಮೀಸಲಾತಿ ಬಗ್ಗೆ ಸಂವಿಧಾನದೊಳಗೆ ಏನು ಆ ಮೀಸಲಾತಿಯನ್ನು ಅಳವಡಿಸ್ಕೊಂಡಿದ್ರು ಅಲ್ಲಿದಿಂದ ಹಿಡ್ಕೊಂಡು ಇಲ್ಲಿ ತನಕನೂ ಕೂಡ ಸಾಕಷ್ಟು ಗೊಂದಲಗಳು ನಡೆದವು, ಈಗಲೂ ಕೂಡ ನಡೆದವು. ಮೀಸಲಾತಿಯನ್ನು ಸಂವಿಧಾನದಾಗ ಸೇರಿಸುವಂಥ ಸಂದರ್ಭದಲ್ಲೂ ಕೂಡ ಭಾಳಷ್ಟು ಗೊಂದಲಗಳನ್ನು ಕ್ರಿಯೇಟ್ ಮಾಡಿದರು. ಮೀಸಲಾತಿ ಜಾರಿಯಾಗಿ ಎಪ್ಪತ್ತು ವರ್ಷ ಆದರೂ ಕೂಡ ಈಗಲೂ ಕೂಡ ಮೀಸಲಾತಿ ಬಗ್ಗೆ ನಮ್ಮ ದೇಶದಲ್ಲಿ ಒಂದು ಸ್ಪಷ್ಟವಾಗಿರ್ತಕ್ಕಂಥ ತಿಳುವಳಿಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಮೀಸಲಾತಿ ಬಗ್ಗೆ ಸಾವಿರಾರು ಗೊಂದಲಗಳು ಈಗಲೂ ಕೂಡ ಜನಮಾನಸದಲ್ಲಿ ದಿನಾನೂ ಅದು ಚರ್ಚೆ ನಡೀತಾ ಇದೆ. ಅದಕ್ಕೆ ನಮ್ಮ ದೇಶದೊಳಗೆ ಮೊಟ್ಟ ಮೊದಲು ಬ್ರಿಟಿಷರು ಇದ್ದಾಗ ಆರುನೂರ ನಲವತ್ತೆಂಟು ಸಂಸ್ಥಾನಗಳ ಪೈಕಿ ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಎರಡನೇ ಇಸ್ವಿ ಒಳಗೆ ಛತ್ರಪತಿ ಶಾಹು ಮಹಾರಾಜರು, ಕೊಲ್ಲಾಪುರ ಸಂಸ್ಥಾನದ ಮಹಾರಾಜರು ಐವತ್ತು ಪರ್ಸೆಂಟ್ ರಿಸರ್ವೇಷನ್ನ ಇಡೀ ಭಾರತ ದೇಶದೊಳಗೆ ಮೊಟ್ಟ ಮೊದಲು ಡಿಕ್ಲೇರ್ ಮಾಡಿದರು. ಅವರು ಹತ್ತೊಂಬತ್ತು ನೂರ ಎರಡರೊಳಗೆ ಐವತ್ತು ಪರ್ಸೆಂಟು ಯಾರ್ಯಾರಿಗೆ ಮೀಸಲಾತಿ ಕೊಟ್ರಂದ್ರೆ ಆವಾಗ ಎಸ್ ಸಿ ಎಸ್ ಟಿಗಳಂತ ಏನು ಐಡೆಂಟಿಫಿಕೇಷನ್ ಆಗಿರಲಿಲ್ಲ. ಎಸ್ ಸಿ ಮತ್ತು ಎಸ್ ಟಿಗಳು ಅಂತೇಳಿ ಐಡೆಂಟಿಫಿಕೇಷನ್ ಆಗಿರೋದು ಭಾರತದ ಎರಡನೇ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದರೊಳಗೆ ಬಂದಿರತಕ್ಕಂತಹ second government act of India, ಆವಾಗ ಎಸ್ ಸಿ ಎಸ್ ಟಿಗಳು ಐಡೆಂಟಿಫೈ ಆಗಿರೋದು. ಅಂದ್ರೆ ಎಸ್ ಸಿ ಎಸ್ ಟಿಗಳನ್ನು ಐಡೆಂಟಿಫಿಕೇಷನ್ ಮಾಡೋಕ್ಕಿಂತ ಮುಂಚೆನೇ ಸಾವಿರದ ಒಂಬೈನೂರ ಎರಡರೊಳಗೆ ಕೊಲ್ಲಾಪುರ ಪ್ರಾಂತ್ಯದೊಳಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಎಲ್ಲ ಹಿಂದುಳಿದ ವರ್ಗಗಳಿಗೆ, ಅಂದ್ರೆ ಆವಾಗಿನ ಕಾಲದೊಳಗೆ ಬ್ರಾಹ್ಮಣರು, ಯುರೋಪಿಯನ್ರು, ಸೇನ್ವಿಗಳನ್ನು ಹೊರತುಪಡಿಸಿ ಅಲ್ಲಿ ಆ ಭಾಗದೊಳಗೆ ಪ್ರಭುಗಳಂತ ಬರ್ತಾರೆ, ಅಂಥ ಮೇಲ್ವರ್ಗಗಳನ್ನು ಹೊರತುಪಡಿಸಿ ಲಿಂಗಾಯತರಾದಿಯಾಗಿ ಮರಾಠರನ್ನ ಸೇರಿಸಿಕೊಂಡು, ಜೈನರನ್ನ ಸೇರಿಸಿಕೊಂಡು, ಮುಸಲ್ಮಾನರನ್ನ ಸೇರಿಸಿಕೊಂಡು, ಏನು ಅಸ್ಪೃಶ್ಯ ಸಮುದಾಯಗಳಂತ ಹೇಳ್ತೀವಲ್ಲ, ಇವರೆಲ್ಲರನ್ನೂ ಸೇರಿಸ್ಕೊಂಡು ಐವತ್ತು ಪರ್ಸೆಂಟ್ ರಿಸರ್ವೇಷನ್ನ ಹತ್ತೊಂಬತ್ತು ನೂರ ಎರಡರೊಳಗೆ ಅದು ದಕ್ಷಿಣ ಭಾರತದೊಳಗೆ ಮೊಟ್ಟ ಮೊದಲು ಕೊಟ್ಟಿರ್ತಕ್ಕಂಥವ್ರು ಶಾಹು ಮಹಾರಾಜರು.
ಅದು ದಕ್ಷಿಣ ಭಾರತದೊಳಗೆ ಎಂಥ ಪ್ರಭಾವ ಆತಂದ್ರೆ, ಯಾಕಂದ್ರೆ ಅವ್ರು ರಾಜರು, ರಾಜರಿದ್ದವರು ಮೊದಲು ಕೊಟ್ಟರು. ಅದನ್ನು ಅನುಸರಿಸಿ ನಮ್ಮ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಹತ್ತೊಂಬತ್ತು ನೂರ ಹದಿನೆಂಟರೊಳಗೆ ವೆಸ್ಲಿ ಮಿಲ್ಲರ್ ಕಮಿಷನ್ನ ನೇಮಕ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಸ್ವಿಯೊಳಗೆ ಇಲ್ಲಿರ್ತಕ್ಕಂಥ ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಕುಂಬಾರರು, ಎಸ್ ಸಿಗಳು, ಎಸ್ ಟಿಗಳಂತ ಏನು ಹೇಳ್ತೀವಿ ಇವತ್ತು, ಇವರೆಲ್ಲರೂ ಸೇರಿಸ್ಕೊಂಡು ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ನ ಅವ್ರು ಕೊಟ್ಟರು. ಅವ್ರು ಕೊಟ್ಟ ನಂತರ ಮದ್ರಾಸ್ ಪ್ರಾವಿನ್ಸಸ್ದೊಳಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರೊಳಗೆ ಅಲ್ಲಿಯೂ ಕೂಡ ಮೀಸಲಾತಿ ಬಂತು. ಅಲ್ಲಿ ಪರ್ಟಿಕ್ಯುಲರ್ ಎಸ್ ಸಿ ಎಸ್ ಟಿಗಳಿಗೆ ಅಂತ ಇರಲಿಲ್ಲ, ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಸೇರಿಸ್ಕೊಟ್ರು. ಸೊ ಇದರ ನಂತರ ಏನು ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಂದರ್ಭ ಬಂತು. ಆ ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಸೊ ಇದನ್ನೆಲ್ಲ ಗಮನಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮೀಸಲಾತಿಯನ್ನು ಸುಮಾರು ಎರಡೂವರೆ ಸಾವಿರ ವರ್ಷಗಳ ಕಾಲ ಈ ದೇಶದೊಳಗೆ ಈ ದೇಶದೊಳಗೆ ಮೊದಲು ಮೀಸಲಾತಿ ಅಂತ ಬಂದಿರೋದ ಚಾತುರ್ವರ್ಣ ಪದ್ಧತಿಯಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಏನು ಒಂದಾಗಿರ್ತಕ್ಕಂಥ ಸಮಾಜಗಳನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿ ಒಂದೊಂದು ವರ್ಣದವರಿಗೆ ಅಥವಾ ಒಂದೊಂದು ಜಾತಿಯವರಿಗೆ ಇಂತಿಂಥದೇ ಹಕ್ಕುಗಳಿರ್ಬೇಕು, ಅದು ಹುಟ್ಟಿನ ಆಧಾರ ಮ್ಯಾಗಿರ್ಬೇಕು ಅಂತೇನು ಒಂದು ಮೀಸಲಾತಿ ನಿಯಮ ಬಂತಲ್ಲ, ಈ ಮೀಸಲಾತಿ ನಿಯಮ ಬ್ರಾಹ್ಮಣರಿಗೆ ಓದತಕ್ಕಂಥದ್ದು, ಪೌರೋಹಿತ್ಯ ಮಾಡ್ತಕ್ಕಂಥದ್ದು, ಕ್ಷತ್ರಿಯರಿಗೆ ರಾಜ್ಯಭಾರ ಮಾಡ್ತಕ್ಕಂಥದ್ದು, ಖಡ್ಗ ಹಿಡಿತಕ್ಕಂಥದ್ದು, ವೈಶ್ಯರಿಗೆ ಭೂಮಿ ಸೀಮೆ ವ್ಯಾಪಾರ ಉದ್ಯೋಗ ಮಾಡ್ತಕ್ಕಂಥದ್ದು, ಇವರು ಮೂರು ಜನರಿಗೆ ಅಂದರೆ ಈ ಮೂರು ವರ್ಗಗಳಿಗೆ ಫ್ರೀ ಸರ್ವಿಸ್ ಕೊಡ್ತಕ್ಕಂತಹ ಶೂದ್ರ ವರ್ಗ ಏಯ್ಟಿ ಫೈವ್ ಪರ್ಸೆಂಟ್ ಇರ್ತಕ್ಕಂಥ ಇವತ್ತಿನ S C S T O B C ಅಂತ ಏನು ಹೇಳ್ತೀವಿ, ಇವರು ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಜನ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಈ ಚಾತುರ್ವರ್ಣದ ಪದ್ಧತಿಯಿಂದಾಗಿ ವಿದ್ಯೆಯನ್ನು, ಆಸ್ತಿ ಅಂತಸ್ತನ್ನು, ಅಧಿಕಾರದ ಹಕ್ಕನ್ನು ಮೂರನ್ನು ಇವರಿಂದ ಕಿತ್ಕೊಂಡು ಇವರು ಕೇವಲ ಬಿಟ್ಟಿ ಸೇವಕರಾಗಿರ್ಬೇಕು. ಹುಟ್ಟಿನ ಆಧಾರ ಮ್ಯಾಗನ ಇವರು ಏನು ಶೂದ್ರಾಗಿ ಹುಡ್ತಾರ, ಅತಿ ಶೂದ್ರಾಗಿ ಹುಡ್ತಿದ್ದಂಗನ ಅವ್ರಿಗೆ ಯಾವುದೂ ಅಧಿಕಾರಗಳು ಇರಬಾರ್ದು ಅಂಥೇಳಿ ಈ ಸಮಾಜದೊಳಗೆ ಒಂದು ಮೀಸಲಾತಿ ನಿಯಮ ಬಂತು. ಅದು ಚಾತುರ್ವರ್ಣ ಪದ್ಧತಿ. ಎರಡೂವರೆ ಸಾವಿರ ವರ್ಷ ಈ ದೇಶದೊಳಗೆ ಚಾಲ್ತಿ ಇತ್ತದು. ಅಂಬೇಡ್ಕರ್ ಸಂವಿಧಾನ ಬರೋ ತನಕನೂ ಕೂಡ ಇದು ಚಾಲ್ತಿ ಒಳಗಿತ್ತು. ಅಂದರೆ ಎರಡೂವರೆ ಸಾವಿರ ವರ್ಷ ಇಂಥ ಒಂದು ಜಾತಿಯ ಮೀಸಲಾತಿ ಇರೋದ್ರಿಂದ ವಿದ್ಯೆ, ಆಸ್ತಿ, ಅಧಿಕಾರ ಈ ದೇಶದೊಳಗೆ ಕೆಲವೇ ಕೆಲವು ಜನರ ಸ್ವತ್ತಾಗಿ ಭಾಳಷ್ಟು ಜನ, ಎಂಬತ್ತೈದು ಪರ್ಸೆಂಟ್ ಜನ ವಿದ್ಯೆ, ಆಸ್ತಿ, ಅಧಿಕಾರದಿಂದ ವಂಚಿತರಾದರು. ಅದಕ್ಕೆ ಇದನ್ನು ಗಣನೆಗೆ ತಗೊಂಡು ಬ್ರಿಟಿಷ್ ಏನು ರಾಜರ ಏನು ರಾಜ ಸಂಸ್ಥಾನಗಳಿದ್ದ ಸಂದರ್ಭದೊಳಗೆ ಇಲ್ಲಿ ಬೇರೆ ಬೇರೆ ಪ್ರಗತಿಪರ ರಾಜರು ಮೀಸಲಾತಿ ನಿಯಮ ತೊಗೊಂಡು ಬಂದದ್ದನ್ನು ಗಮನಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಎರಡೂವರೆ ಸಾವಿರ ವರ್ಷಗಳ ಕಾಲ ಏನಿಲ್ಲಿ ಜಾತಿಯ ನಿಯಮದಿಂದ ತೊಂದರೆಗೆ ಒಳಗಾಗಿರ್ತಕ್ಕಂಥ ಜನರಿಗೆ ಅವರಿಗೆ ವಿದ್ಯೆ ಒಳಗೆ ಅವಕಾಶಗಳನ್ನು ಮಾಡಿಕೊಡ್ತಕ್ಕಂಥದ್ದು, ನೌಕರಿ ಒಳಗೆ ಅವಕಾಶವನ್ನು ಕಾನೂನಿನ ಮೂಲಕ ಮಾಡಿಕೊಡ್ತಕ್ಕಂತಹ ಒಂದು ಸಮಾನ ನ್ಯಾಯ ಪದ್ಧತಿಯನ್ನು ಆರ್ಟಿಕಲ್ ಹದಿನೈದು ಕ್ಲಾಸ್ ನಾಲ್ಕು ಶಿಕ್ಷಣದೊಳಗೆ ಮೀಸಲಾತಿ ಕೊಡೋದ್ರ ಮೂಲಕ, ಆರ್ಟಿಕಲ್ ಹದಿನಾರು ಕ್ಲಾಸ್ ನಾಲ್ಕು ನೌಕರಿ ಒಳಗೆ ಅವರಿಗೆ ಕೆಲವು ಸ್ಥಾನಗಳನ್ನು ಕಾಯ್ದಿರಿಸುವ ಮೂಲಕ ಎರಡೂವರೆ ಸಾವಿರ ವರ್ಷದಿಂದ ಏನು ಅಧಿಕಾರದಿಂದ ದೂರ ಇದ್ದರು, ವಿದ್ಯೆಯಿಂದ ದೂರ ಇದ್ದರು, ನೌಕರಿದಿಂದ ದೂರ ಇದ್ದರು, ಅಂಥವ್ರಿಗೆ ಸಂವಿಧಾನದ ಮೂಲಕ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಅಂಬೇಡ್ಕರ್ ಅವರು ಮಾಡಿದರು. ಸೊ ಅದನ್ನು ಅವಾಗಿಂದನೂ ಕೂಡ ಇನ್ನೂ ನಿರಂತರವಾಗಿ ಈ ದೇಶದೊಳಗೆ ಜಾತಿಯಿಂದ ಏನು ಜಾತಿ ಆಧಾರ ಮ್ಯಾಗ ಮೀಸಲಾತಿ ಕೊಟ್ಟಿರೋದು ಅದು ಭಾಳ ತಪ್ಪಾಗೈತಿ, ಅದು ಸಮಾಜನ ಛಿದ್ರ ಛಿದ್ರ ಮಾಡೈತಿ, ಈ ದೇಶದೊಳಗೆ ದಕ್ಷತೆ ಹಾಳು ಮಾಡೈತಿ, ಪ್ರತಿಭೆಯನ್ನು ಹಾಳು ಮಾಡೈತಿ ಅಂತೇಳಿ ಈಗಲೂ ಕೂಡ ನಿರಂತರವಾದ ದಾಳಿಗಳನ್ನು ಮೀಸಲಾತಿ ಮ್ಯಾಗ ಮಾಡಕತ್ತಾರೆ. ಆದ್ರೆ ಒಂದನ್ನು ನಾವು ಗಮನಿಸಬೇಕು, ಸಂವಿಧಾನದೊಳಗೆ ಈ ಮೀಸಲಾತಿ ಕಾಯ್ದೆ ಮೂಲಕ ಬಂದಿದ್ದರಿಂದ ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂತಹ ಶೋಷಿತ ಸಮುದಾಯಗಳಿಗೆ ಒಂದಿಷ್ಟು ಜನರಿಗೆ ವಿದ್ಯೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೈತಿ, ಒಂದಿಷ್ಟು ಜನರಿಗೆ ನೌಕರಿ ಮಾಡಲಿಕ್ಕೆ ಸಾಧ್ಯ ಆಗೈತಿ. ಸೊ ಇವರು ಕೂಡ ಮುಂದುವರೆದಂತಹ ಜಾತಿಯ ಜನರ ಸರಿಸಮವಾಗಿ ಬದುಕಲಿಕ್ಕೆ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೈತಿ. ಸೊ ಅದಕ್ಕೆ ನಾವು ಎಲ್ಲರೂ ಈ ಮೀಸಲಾತಿ ವಿಚಾರವನ್ನು ಭಾಳ ಪಾರದರ್ಶಕವಾಗಿ, ಭಾಳ ನ್ಯಾಯಬದ್ಧವಾಗಿ ಇವತ್ತು ಅದರ ಬಗ್ಗೆ ನಿಷ್ಕರ್ಷೆ ಮಾಡ್ತಕ್ಕಂಥ ಒಂದು ಸಂದರ್ಭ ಐತಿ. ಸೊ ಇಷ್ಟು ಇದ್ದಾಗಲೂ ಕೂಡ ಈ ಸರ್ಕಾರದ ಕೆಲವು ಯೋಜನೆಗಳು ಏನು ಎಲ್ ಪಿ ಜಿ ಹತ್ತೊಂಬತ್ತು ನೂರ ತೊಂಬತ್ತರೊಳಗೆ ಇಂಟ್ರೊಡ್ಯೂಸ್ ಆಯ್ತು, ಲಿಬರೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಮಾಡೋದ್ರ ಮೂಲಕ ಸರ್ಕಾರಿ ಕ್ಷೇತ್ರದೊಳಗಿರ್ತಕ್ಕಂತಹ ನೌಕರಿಗಳನ್ನು, ಉದ್ಯಮಗಳನ್ನು ಪ್ರೈವೇಟೈಸೇಷನ್ ಮಾಡೋದ್ರ ಮೂಲಕ ನೌಕರಿಗಳ ಅವಕಾಶಗಳನ್ನು ಬಂದ್ ಮಾಡಕತ್ತಾರೆ. ಹೌದಾ? ಹತ್ತೊಂಬ ಎರಡು ಸಾವಿರದ ಎರಡರೊಳಗೆ ಒಂದು ಫಿಸ್ಕಲ್ ರಿಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಅಂತೇಳಿ ತೊಗೊಂಡು ಬಂದರು. ಆ ಫಿಸ್ಕಲ್ ರಿಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಏನು ಹೇಳುತ್ತಂದ್ರೆ, ಸರ್ಕಾರಗಳು ಯಾವುದೇ ಬರಲಿ ಯಾವುದೇ ಹೋಗಲಿ, ಬಂದಿರತಕ್ಕಂಥ ಸರ್ಕಾರಗಳು ಈ ದೇಶದಲ್ಲಿ ಯಾವುದೇ ರಾಜ್ಯದೊಳಗೆ ಏನು ಸ್ವದೇಶಿ ಅಥವಾ ವಿದೇಶಿ ಬಂಡವಾಳಸ್ಥರು ಏನು ಉದ್ಯಮಗಳನ್ನು ಚಾಲು ಮಾಡ್ತಾರೆ, ಆ ಉದ್ಯಮಗಳಿಗೆ ಬೇಕಾಗಿರ್ತಕ್ಕಂತಹ ಬಂಡವಾಳಕ್ಕೆ ರಿಯಾಯಿತಿ ದರದೊಳಗೆ ಲೋನ್ ಕೊಡ್ತಕ್ಕಂಥದ್ದು, ರಸ್ತೆಗಳನ್ನು ಮಾಡಿಕೊಡ್ತಕ್ಕಂಥದ್ದು, ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ, ಇತರೆ ಮೂಲಭೂತ ಸೌಲಭ್ಯಗಳನ್ನು ರಿಯಾಯಿತಿ ದರದೊಳಗೆ ಮಾಡಿಕೊಡಲೇಬೇಕು ಅಂತೇಳಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಹೇಳುತ್ತೆ. ಸೊ ಆ ಆ್ಯಕ್ಟ್ ಬಂದ ಮ್ಯಾಗ ಕೇಂದ್ರ ಸರ್ಕಾರ ಮತ್ತು ಇತರೆ ರಾಜ್ಯ ಸರ್ಕಾರಗಳು ಸಮಾಜ ಕಲ್ಯಾಣಕ್ಕಾಗಿ ಬಳಕೆ ಮಾಡಬೇಕಾಗಿರ್ತಕ್ಕಂಥ ಅನುದಾನದೊಳಗೆ ಕಡತ ಮಾಡಿ ಏನು ವಿದೇಶಿ ಅಥವಾ ಸ್ವದೇಶಿ ಬಂಡವಾಳಸ್ಥರು ಇಲ್ಲಿ ಉದ್ಯಮಗಳನ್ನು ಹಾಕ್ತಾರೋ ಅವರಿಗೆ ಹೆಚ್ಚಿನ ಅನುಕೂಲಗಳನ್ನು ಮಾಡಿಕೊಡಲಿಕ್ಕೆ ಸಾರ್ವಜನಿಕ ಅನುಕೂಲಕ್ಕಾಗಿ ಬಳಕೆ ಮಾಡ್ತಕ್ಕಂಥ ಅನುದಾನವನ್ನು ಕಟಾವು ಮಾಡಿ ಇಂಥದಕ್ಕೆ ಬಳಕೆ ಮಾಡಕತ್ತಾರ. ಇದು ಏನಾಗಕತ್ತೈತಿ ಅಂದ್ರೆ ಉದ್ಯಮಗಳು ಹೆಚ್ಚಾಗಕತ್ತಾವ, ಉದ್ಯಮಗಳು ಹೆಚ್ಚಾಗಕತ್ತಾವ. ಆದ್ರೆ ಆ ಖಾಸಗಿ ಕ್ಷೇತ್ರದೊಳಗೆ ರಿಸರ್ವೇಷನ್ ಕೊಡಲಿಕ್ಕೆ ಯಾವುದೇ ಕಾನೂನು ಅವಕಾಶಗಳು ಇಲ್ಲ. ಸರ್ಕಾರದ ಸೌಲಭ್ಯನ ಪಡ್ಕೊಂಡು ಖಾಸಗಿ ಕ್ಷೇತ್ರದೊಳಗೆ ನೌಕರಿಗಳು ಹೆಚ್ಚಾಗಕತ್ತಾವ. ಸೊ ಹೇಳಿ ಕೇಳಿ ನಮ್ಮ ದೇಶ ಜನಸಂಖ್ಯೆ ಒಳಗೆ ಭಾಳ ದೊಡ್ಡ, ಈಗಾಗಲೇ ಚೀನಾನು ಹಿಂದಿಕ್ಕಿ ಮುಂದೆ ಬಂದೀವಿ ನಾವು. ಜನಸಂಖ್ಯೆ ಹೆಚ್ಚಾಗಕತ್ತೈತಿ, ಉದ್ಯೋಗಸ್ಥರ ಸಂಖ್ಯೆ ಜಾಸ್ತಿ ಆಗಾಕತ್ತೈತಿ, ಆದ್ರೆ ಅವರಿಗೆ ಉದ್ಯೋಗ ಇಲ್ಲ. ಖಾಸಗಿ ಕ್ಷೇತ್ರದೊಳಗೆ ರಿಸರ್ವೇಷನ್ ಇಲ್ಲ. ಅಲ್ಲಿ ರಿಸರ್ವೇಷನ್ ತೊಗೊಂಬರ್ಬೇಕಂತ ಇನ್ನೂ ತನಕನೂ ಕೂಡ, ಯಾಕಂದ್ರೆ ಬೇರೆ ಬೇರೆ ದೇಶದೊಳಗೆ ರಿಸರ್ವೇಷನ್ ಎಲ್ಲ ಕಡೆನೂ ಐತಿ. ಅಮೇರಿಕಾದಾಗ ಐತಿ, ಫ್ರಾನ್ಸ್ದೊಳಗೈತಿ, ಜಪಾನ್ದೊಳಗೈತಿ, ಇಂಡೋನೇಷ್ಯಾದಾಗ ಐತಿ, ಚೈನಾದಾಗ ಐತಿ. ಸೂಪರ್ ಪವರ್ ಕಂಟ್ರಿ ಅಂತ ಏನು ಹೇಳ್ತೀವಿ ಎಲ್ಲ ಕಡೆನೂ ರಿಸರ್ವೇಷನ್ ಐತಿ. ಅಲ್ಲಿ ಸರ್ಕಾರಿ ಕ್ಷೇತ್ರದೊಳಗೂ ರಿಸರ್ವೇಷನ್ ಕೊಟ್ರೆ, ಪ್ರೈವೇಟ್ ಸೆಕ್ಟರ್ದಾಗೂ ರಿಸರ್ವೇಷನ್ ಕೊಟ್ರೆ. ಆದ್ರೆ ನಮ್ಮ ದೇಶದೊಳಗೆ ಬರೇ ಸರ್ಕಾರಿ ಕ್ಷೇತ್ರದೊಳಗೆ ಅಷ್ಟೇ ರಿಸರ್ವೇಷನ್ ಐತಿ. ಎಷ್ಟೈತಿ ಇವತ್ತು ಸರ್ಕಾರದ ಅಂಕಿ ಸಂಖ್ಯೆಗಳ ಪ್ರಕಾರ ಈ ದೇಶದ ಒಟ್ಟು ರಾಷ್ಟ್ರೀಯ ಉದ್ಯೋಗ ಉತ್ಪಾದನೆಯ ಎರಡು percent, only two percent employment ಏನೈತಲ್ಲ ಅದು ಸರ್ಕಾರಿ ಕ್ಷೇತ್ರದೊಳಗೆ ಕ್ರಿಯೇಟ್ ಆಗಾಕತ್ತೈತಿ. ಬರೀ ಎರಡು ಪರ್ಸೆಂಟ್. ತೊಂಬತ್ತೆಂಟು ಪರ್ಸೆಂಟ್ ನೌಕರಿಗಳು ಏನು ಕ್ರಿಯೇಷನ್ ಆಗಾಕತ್ತಾವಲ್ಲ ಇವು ಪ್ರೈವೇಟ್ ಸೆಕ್ಟರ್ದಾಗ ಕ್ರಿಯೇಟ್ ಆಗಾಕತ್ತಾವ್ರಿ. ಬರೀ ಎರಡು ಪರ್ಸೆಂಟು ಅದು ನೋಡ್ರಿ ನೀವು ರಿಸರ್ವೇಷನ್ ಮೂಲಕ ಈಗ ನೂರು ಸರ್ಕಾರಿ ನೌಕರಿಗಳದಾವ ಅಂದ್ರೆ ಅಲ್ಲಿ ಮೀಸಲಾತಿ ಮೂಲಕ ತುಂಬಿಕೊಳ್ತಕ್ಕಂಥ ನೌಕರಿಗಳು ಕೇವಲ ಐವತ್ತು. ಯಾಕಂದ್ರೆ ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಲಿಮಿಟ್ ಐತಿ, ಓನ್ಲಿ ಫಿಫ್ಟಿ ಪರ್ಸೆಂಟ್. ಸೊ ಅಂದರೆ ನೀವು ಎರಡು ಪರ್ಸೆಂಟು ಇವತ್ತು ಸರ್ಕಾರಿ ಕ್ಷೇತ್ರದೊಳಗೆ ಉದ್ಯೋಗ ಉತ್ಪಾದನೆ ಆಗ್ತಾವಂದ್ರೆ ಮೀಸಲಾತಿ ಮೂಲಕ ತುಂಬತಕ್ಕಂಥ ನೌಕರಿಗಳು ಕೇವಲ ಒಂದು percent, only one percent. So ಒಂದು percent S C S T O B ಸಿಗಳಿಗೆ ಮೀಸಲಾತಿ ಮೂಲಕ ತುಂಬಿಕೊಳ್ತಕ್ಕಂಥ ನೌಕರಿಗಳನ್ನು ಇವತ್ತು ಪ್ರೈವೇಟೈಸ್ ಮಾಡ್ತಾ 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 ಇದ್ದಂತಹ ನೌಕರಿಗಳನ್ನು ಕೂಡ ಬಂದ್ ಮಾಡಾಕತ್ತಾರೆ. ಇದ್ದಂಥ ಸರ್ಕಾರಿ ನೌಕರಿಗಳು ಬಂದಾಗತ್ತವ. ಮತ್ತು ಮೀಸಲಾತಿ ಬಗ್ಗೆ ಸಿಕ್ಕಾಪಟ್ಟಿ ಗೊಂದಲಗಳನ್ನು ಕ್ರಿಯೇಟ್ ಮಾಡಾಕತ್ತಾರ. ಇದ್ದ ನೌಕರಿಗಳನ್ನು ಅದು ಪ್ರೈವೇಟೈಸ್ ಮಾಡೋದ್ರ ಜೊತೆಗೆ, ಅಂದರೆ ನಾನು ಒಂದು ಕಡೆ ಓದಿದೆ, ಒಂದು ಒಬ್ಬ ಸರ್ಕಾರಿ ನೌಕರಿ ಹೋಗೋದ್ರಿಂದ ಒಂದು ಎಂಟು ಜನರಿಗೆ ಊಟ ಹಾಕ್ಬೋದಂತ. ಬಟ್ ಸರ್ಕಾರದ ನೌಕರಿಗಳು ಅಥವಾ ರಿಸರ್ವೇಷನ್ ಪಾಲಿಸೀಸ್ ಅದು ಏನು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಲ್ವೇ ಅಲ್ಲ ಅದು. ಅದನ್ನು ಸರ್ಕಾರ ಸಂವಿಧಾನದಾಗ ಹೆಂಗೆ ಅಳವಡಿಸ್ತೆ ಅಂದ್ರೆ ಅವತ್ತು ಅದನ್ನು ರೀಪ್ರೆಸೆಂಟೇಷನ್ ಅಂತ ಕರೀತಾರೆ. ರಿಸರ್ವೇಷನ್ ಮೀನ್ಸ್ ರೀಪ್ರೆಸೆಂಟೇಷನ್ ಅಂದ್ರೆ ಸಾವಿರಾರು ವರ್ಷಗಳ ಕಾಲ ಇಂಥ ಜಾತಿಯವರು ಓದಬಾರ್ದು, ನೌಕರಿ ಮಾಡಬಾರ್ದು ಅಂತ ಏನು ಒಂದು ಕಾಯ್ದೆ ಇತ್ತಲ್ಲ, ಅಂದ್ರೆ ಅವರಿಗೆ ಅರ್ಹತೆ ಇದ್ದರೂ ಕೂಡ, ಅವರು ಪ್ರತಿಭೆ ಇದ್ದರೂ ಕೂಡ, ಅವರು ಹುಟ್ಟಿರ್ತಕ್ಕಂಥ ಜಾತಿಯನ್ನು ನೋಡಿ ಅವರಿಗೆ ಆ ಅವಕಾಶ ಇರಲಿಲ್ಲ ಅವರಿಗೆ. ಅಂದ್ರೆ ಆ ಜಾತಿಯಾಗ ಹುಟ್ಟಿದ್ದಕ್ಕೆ ಅದು ಅವಕಾಶ ಇಲ್ಲನ್ನೋ ಕಾರಣಕ್ಕಾಗಿ ಪ್ರತಿಭೆ ಇದ್ದರೂ ಕೂಡ ಅವರಿಗೆ ಅವಕಾಶ ಇಲ್ಲದೇ ಇರೋದ್ರ ಸಲುವಾಗಿ ಸಂವಿಧಾನದೊಳಗೆ ಅವ್ರಿಗೆ ರಿಸರ್ವೇಷನ್ ಕೊಡ್ಬೇಕಂತೇಳಿ ಕಾಯ್ದೆ ತೊಗೊಂಡು ಬಂದರು. ಅಂದ್ರೆ ಇದು ಪಕ್ಕಾ ರೀಪ್ರೆಸೆಂಟೇಷನ್ ಕೊಡಲಿಕ್ಕೆ ಇರ್ತಕ್ಕಂಥ ಪ್ರೋಗ್ರಾಮ್ ಅಂತ ಗೊತ್ತಿದ್ದು ಕೂಡ ಮೀಸಲಾತಿಯಿಂದ ಈ ದೇಶ ಹಾಳಾಯಿತು, ಮೀಸಲಾತಿಯಿಂದ ಪ್ರತಿಭೆ ನಾಶ ಆಯಿತು, ಮೀಸಲಾತಿಯಿಂದ ದಕ್ಷತೆ ಹಾಳಾಯಿತು, ಮೀಸಲಾತಿಯಿಂದ ಈ ದೇಶದ ಪ್ರಗತಿ ಹಾಳಾಯಿತು ಅಂತೇಳಿ ಸುಳ್ಳು ಸುದ್ದು ಸುಳ್ಳು ಸುದ್ದಿಗಳನ್ನು ಹಬ್ಸೋದ್ರ ಮೂಲಕ ಮೀಸಲಾತಿ ಪಡ್ಕೊಳ್ಳೋರು ಒಂಥರ ಕೀಳರಿಮೆಯಿಂದ ಬದುಕಬೇಕು ಇವತ್ತು ಅಂಥ ಒಂದು ವಿಷಾದಕರ ಪರಿಸ್ಥಿತಿಗೆ ತಂದಿಟ್ರೆ. ಅದಕ್ಕೆ ನಾವು ಯಾಕೆ ಈ ಕಾರ್ಯಕ್ರಮ, ಇದು ಮೂರನೇ ಕಾರ್ಯಕ್ರಮ ಅಂತ ಹೇಳಿದೆ, ಇದು ನಿರಂತರ ಬಾಗಲಕೋಟೆ ಜಿಲ್ಲಾದೊಳಗೆ ಡಿಸೆಂಬರ್ ಆರರ ತನಕ ಬಾಗಲಕೋಟೆ ಜಿಲ್ಲೆ ಎಲ್ಲ ತಾಲೂಕದೊಳಗೂ ಇದನ್ನು ಮಾಡಾಕತ್ತೀವಿ ನಾವು. ಅಂದ್ರೆ ಪ್ರತಿ ಪ್ರ ತಾಲೂಕಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ನೌಕರರು, ಬುದ್ಧಿಜೀವಿಗಳು, ರಾಜಕಾರಣಿಗಳು ಎಲ್ಲರನ್ನೂ ಸೇರಿಸ್ಕೊಂಡು ಈ ಮೀಸಲಾತಿಯ ಮಾನದಂಡಗಳೇನು, ಮೀಸಲಾತಿ ಯಾಕೆ ಬಂತ, ಯಾಕೆ ಇರಬೇಕದು, ಮೀಸಲಾತಿ ಇಲ್ಲದೇ ಇದ್ರೆ ಏನಾಗ್ತೈತಿ, ಸೊ ಮೀಸಲಾತಿ ಇದು ಎಷ್ಟು ವರ್ಷ ಇರ್ಬೇಕಿದು, ಮೀಸಲಾತಿ ಏನಾದರೂ ಕಾಲಮಿತಿ ಐತೋ ಹೆಂಗೋ, ಸೊ ಹಂಗಿತ್ತಂದ್ರೆ ಆ ಕಾಲಮಿತಿ ಏನದು, ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಅಮೂಲಾಗ್ರವಾಗಿ ಮೀಸಲಾತಿ ಬಗ್ಗೆ ಜನರೊಳಗೂ ಒಂದು ಚರ್ಚೆಯನ್ನು ತರೋದ್ರ ಮೂಲಕ ಅದಕ್ಕೊಂದು ಸ್ಪಷ್ಟತೆಯನ್ನು ಕೊಡಬೇಕಾಗೈತಿ ಇವತ್ತು. ಯಾಕಂದ್ರೆ ಇಷ್ಟು ದಿನ ಆ ಕೆಲಸ ಆಗಲಿಲ್ಲ. ಸೊ ಈಗ ನಾವು ಈ ಸತ್ಯಶೋಧಕ ಸಂಘಟನೆ ಮೂಲಕ ಎರಡು ಜಿಲ್ಲೆಯೊಳಗೆ, ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆ ಒಳಗೆ ನಿರಂತರವಾಗಿ ಇದನ್ನು ನಾವು ಡಿಸೆಂಬರ್ದೊಳಗೆ ಡಿಸೆಂಬರ್ ಆರನೇ ತಾರೀಕು ಮೋಸ್ಟ್ಲಿ ಒಂದು ದೊಡ್ಡ ಇದಕ್ಕೆ ಪೂರಕವಾಗಿ ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿ ಇದನ್ನು ಒಂದು ರಾಷ್ಟ್ರ ಮಟ್ಟದೊಳಗೆ ಇದೊಂದು ಸುದ್ದಿ ಆಗ್ಬೇಕು ರಿಸರ್ವೇಷನ್ ಬಗ್ಗೆ. ಸೊ ಅದರ ಇರ್ತಕ್ಕಂಥ ಗೊಂದಲಗಳು ಕ್ಲಿಯರ್ ಆಗಬೇಕು ಮತ್ತು ರಿಸರ್ವೇಷನ್ ಮುಂದೆ ಏನಾಗಬೇಕು, ಈ ಎಲ್ಲ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಕೆಲಸ ಮಾಡಕತ್ತೀವಿ. ಸೊ ಇವತ್ತೇನು ಇಪ್ಪತ್ತೆರಡನೇ ತಾರೀಕು ಇಲ್ಲಿ ನಿಮ್ಮ ಇಳಕಲ್ ನಗರದೊಳಗೆ ಏನು ಈ ಕಾರ್ಯಕ್ರಮ ಫಿಕ್ಸ್ ಆಗೈತಿ, ಇದಕ್ಕೆ ಪೂರಕವಾಗಿ ಇವತ್ತು ಏನು ಪ್ರೆಸ್ ಮೀಟಿಗೆ ತಾವೆಲ್ಲ ಬಂದಿದ್ದೀರಿ, ಭಾಳ ಖುಷಿ ಆಯ್ತು. ಈ ವಿಚಾರನ ಸ್ವಲ್ಪ ವ್ಯಾಪಕವಾಗಿ ಪ್ರಚಾರ ಮಾಡಿ ನಮ್ಮ ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವು ಎಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ಮನವಿಯನ್ನು ಮಾಡಿಕೊಂಡು ಸೊ ನನ್ನ ಇಷ್ಟು ಮಾತುಗಳನ್ನು ಮುಗಿಸ್ತೇನೆ. ಮತ್ತೇನಾದರೂ ಇದ್ದರೆ ನೀವು ಕೇಳ್ಬೋದು.